ಕಿಲಾಡಿ ಕುಟುಂಬ, ಕಿಲಾಡಿ ಕುಟುಂಬ, ಗೌಡ್ರು ಕಿಲಾಡಿ ಕುಟುಂಬ ಕಂಡ್ರಪ್ಪ, ಹರಸಿ ಹಾರೈಸಿ. ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಗೌಡ್ರು ಕಿಲಾಡಿ ಕುಟುಂಬದ ಎರಡನೇ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಈ ಸಂಚಿಕೆಯಲ್ಲೂ ಸಹ ನಾನು ನಿಮಗೆ ಇನ್ನು ಉಳಿದವರ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ, ಚಹಾ ಮಾಡಕ್ಕಿಡ್ತೀನಿ. ಅದೇ ನಮ್ಮ ಅತ್ತೆ ನನ್ನ ಗಂಡ ಚಹಾ ಕೇಳಿದ್ರಲ್ಲ, ಚಾ ಏನ ಆಗ್ತಾ ಐತೆ. ಆದ್ಮೇಲೆ ತಗೊಂಡೋಗಿ ಕೊಡ್ತೀನಿ ಅವರಿಗೆ. ಚಹಾ ಬಡಿಲಿಲ್ಲ ಅಂದ್ರೆ ನನ್ನ ಗಂಡ ಮಾತು ಕೇಳಕ್ಕಾಗಲ್ಲ, ನಮ್ಮ ಅತ್ತೆ ಮಾತು ಕೇಳಕ್ಕಾಗಲ್ಲ.
ಅವ್ವಾ ಅವ್ವಾ.
ಯೋನಪ್ಪ, ಬೆಳ್ ಬೆಳಗಿನ ಅವು ನುಡ್ಕೊಂಡ್ ಬಂದಿದೀಯಾ?
ಅವ್ವಾ, ಚಾ ಆತೇನ್ ಬೇ?
ಮುಗ್ದೋತ್ ಕತೆ. ಮಾತು ಅನ್ನೋದು ಯೋಂತಿ ಮಾತೆ ತರನೇ ಬದ್ಲಾಗೋಗ್ಬಿಟ್ಟತಿ. ನಿನ್ನನ್ನು ಬದ್ಲಾಯ್ಸಕ್ ಹಾಕಿಲ್ಲ, ಏನ್ ಮಾಡಕ್ಕಾಕತಿ? ನೀನು ಬದಲಾವಣೆ ಮಾಡ್ಕೆನ ಅಂತ ಯೋಂತಿನೇ ತಗೊಂಬಂದ್ಬಿಟ್ಟಿದೀಯ. ಇನ್ನೇನು ಅವಳಂಗೆ ನೀನು ಬದ್ಲಾಗ್ಬಿಟ್ಟಿದೀಯ. ಅವನ್ ಕೇಳಕ್ ಬಂದೀಯ ಚಾನ. ಮದ್ವೆ ಆದ್ರೂ ಯೋಂತಿ ಎದ್ದು ಬಂದ್ ಚಾ ಮಾಡಂಗಿಲ್ಲ. ನಾನೇ ಮಾಡ್ಬೇಕು. ನನ್ನನ್ನೇ ಬಂದ್ ಕೇಳ್ತಾನೆ ಚಾ ಆತ ಅಂತಂದು. ಎಲ್ಲಿ ನೀನ್ ಹೆಂಡ್ತಿ?
ಏ, ಈಗ ಜಳಕ ಮಾಡಕ್ ಹೋಗ್ಯಾಳ ಕಣವ. ಇನ್ನೇನ್ ಬರ್ತಾಳೆ.
ಹೂನಪ್ಪ, ಇನ್ನ ನಿಧಾನಕ್ ಮಾಡಕ್ ಹೇಳು ಜಳಕನ. ಇನ್ನ ಈಗಿನ ಸೂರ್ಯನೇ ಹುಟ್ಟಿಲ್ಲ. ಇನ್ನ ಈಗ ನಿಧಾನಕ್ ಜಳಕ ಮಾಡ್ಕೊಂಡು, ಇನ್ನ ಓಟ ಪೌಡ್ರ್ ಗೀಡ್ರು ಮೇಕಪ್ ಎಲ್ಲ ಮಕ್ಕಕ್ ಬಳ್ಕೊಂಡು ಅಕ್ಕಿ ಬಂದು ಚಾ ಮಾಡಿ ಎಲ್ರಿಗೂ ಕೊಡೋ ಒಟ್ಟತ್ತಿಗೆ ಒತ್ತು ಮುಳುಗಿ ರಾತ್ರಿ ಚಂದ್ರ ಬಂದಿರ್ತಾನೆ.
<laughs> ಅಲ್ ಕಣವ, ನಿನ್ ಸೊಸೆರ ಬಗ್ಗೆ ನಿನಗೆ ಗೊತ್ತಿಲ್ವಾ? ಮತ್ತೆ ಯೋಸಲಿ ಕೇಳ್ತೀಯ ಅದನ್ನ. ದಿನ ಇದ್ದದ್ದೇಯ. ನಿಮ್ಮ ಸೊಸೆರ್ ಬೋರದೆಯಾ ಒತ್ತು ಹುಟ್ಟಿದ್ಮೇಲೆ ಅಂತ ಗೊತ್ತಿರೋದೇ. ಅದಕ್ಕೆ ತಾನೇ ನಿನ್ನ ಹುಡ್ಕೊಂಬರೋದು ಚಾ ಕೊಡು ಅಂತ ಹೇಳಿ. ಕೊಡು ಕೊಡು ಚಾವ.
ಹ್ಞೂ ಕಣ, ಅಂತ ಸೊಸೆ ತಗೊಂಬಂದಿರೋದು ನಾನಲ್ವಲ್ಲ. ನೀನೇ ಕಟ್ಕೊಂಬಂದಿರೋನು. ಒತ್ತುಂಟು ಎದ್ದೇಳ್ಬೇಕು ಅನ್ನೋದಿಲ್ಲ, ಮನೆ ಬದುಕು ಮಾಡ್ಬೇಕು ಅನ್ನೋದಿಲ್ಲ. ಯೋಟತಿ ಬೇಕಾಟತಿ ಎದ್ದೇಳ್ತಾರ ಮನ್ಸಿಗೆ ಬಂದಂಗೆ.
ಏ ಅಲ್ ಕಣವ, ಈಗೆಲ್ಲ ಆಗಿ ಮುಗ್ದು ಹೋಗಿರೋದ್ರ ಬಗ್ಗೆ ಯೋಸಲಿ ಮಾತಾಡ್ತೀಯ. ಈಗ ಏನಾರು ನೀನ್ ಮಾತಾಡಿದ್ರೆ ಏನಾರು ಬದ್ಲಾಗಂಗೈತೆ? ಮದ್ವೆ ಆಗಿದ್ದು ಆತು ಅಲ್ಲ, ಮುತ್ನಂತ ಒಂದ್ ಮಗ ಹುಟ್ಟಿದ್ದು ಆತು. ನೀನ್ ಯೋಸಲಿ ಹೇಳ್ತೀಯ, ನೀನ ಕಟ್ಕೊಂಬಂದೆ ನೀನ ಕಟ್ಕೊಂಬಂದೆ ಅಂತೇಳಿ.
ಹೂನಪ್ಪ, ನಿನ್ನ ಹತ್ರ ಈ ಮಾತು ಅನ್ಸ್ಕೋಬೇಕಾದ್ದೆ. ಏನ್ ಮಾಡಕ್ಕಾಕತ್ತಿ ಹೇಳು. ಕಟ್ಕೊಂಬಂದಿರೋ ನೀನೇ ಅಲ್ವ. ಹೊಟ್ಟೆ ಉರಿತತ್ ನನಗೆ. ಮನೆ ಬದುಕುಗಳನ್ನ ಟೈಮಿ ಸರಿ ಗೆದ್ದು ಮಾಡಿದ್ರೆ ಹೆಣ್ಮಕ್ಳುಗಳು ನಾನು ಯಾಕೆ ಮಾತಾಡ್ತೀನಿ ಹೇಳು. ಅವಿಷ್ಟ ಬಂದಂಗೆ ಇರೋದಕ್ಕೆ ನಾನು ಮಾತಾಡೋದು ನಿನಗೆ ವಟ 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 ಅಂತ ಅನಿಸ್ತಾ ಇರ್ತತಿ. ಇರ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ನಾನು ಮಾತಾಡಿ ಏನ್ ಪ್ರಯೋಜನ ಹೇಳು. ನೋಡಿದ್ರಲ್ಲ ಗೆಳೆಯರೆ, ಇವನೇ ನನ್ನ ಮಗ, ಮೊದಲನೇ ಮಗ ರಮೇಶ. ಇವನು ಉತ್ತರ ಕರ್ನಾಟಕದ ಹುಡುಗಿನ ಇವನೇ ಮದುವೆ ಆಗಿ ಕಟ್ಕೊಂಡ್ ಬಂದವನಿ. ಅದ್ಯೆಲ್ಲ ಕೆಲ್ಸಕ್ಕೆ ಹೋಗ್ಕುದ್ದ, ಅದ್ಯವನ ಕೆಲಸ ಮಾಡಕ್ಕಂತ ಹೋಗ್ಕುದ್ದ. ಅಲ್ಲಿ ಕೆಲಸ ಮಾಡ್ತಾವ ಆಕಿನೂ ಬೋತದ್ಲಂತೆ. ಇಬ್ರಿಗೂ ಅದೇನೋ ಅಂತಾರಲ್ಲ ಪಿರುತಿ, ಆ ಪಿರುತಿ ಆಗ್ಬಿಟ್ಟು ಮೆಚ್ಕೊಂಬಿಟ್ಟು ಮದ್ವೆ ಆಗಿ ತಾಳಿ ಕಟ್ಕೊಂಬಂದು ಬಾಗ್ಲಲ್ಲಿ ನಿಂತ್ಕೊಂಡುದ್ದ. ನಮ್ಮ ಮನೆಗೆ ಇನ್ನೇನ್ ಮಾಡಕ್ಕಾಕತ್ ಹೇಳ್ರಿ? ಇನ್ನೇನು ಗುದ್ದಾಟ ಜಗಳ ಆಡಿ ಏನ್ ಮಾಡಂಗೈತಿ ಹೇಳ್ರಿ? ಮನೆ ಬಾಗಿಲು ತಾಳಿ ಕಟ್ಕೊಂಬಂದ್ ನಿಂತ್ಕೊಂಬೇಲೆ ಏನ್ ಮಾಡೋದು ಅಂದು ಮನೆ ತುಂಬಿಸ್ಕೊಂಡ್ ಶಾಸ್ತ್ರ ಗೀಸ್ತ್ರ ಮಾಡ್ಕೊಂಡ್ವಿ. ಅತ್ತೆವ್ರೇ ಅತ್ತೆವ್ರೇ, ಬಂದ್ಲು ನೋಡ್ರಿ ನನ್ sose, ಹಿರಿ sose. ಇವ್ನ್ ಹೆಂಡ್ತಿ ಅದೇ ಹೇಳಿದ್ನಲ್ಲ ಉತ್ತರ ಕರ್ನಾಟಕದ sose ಅಂತಂದು. ಬರ್ತಾಳ ನೋಡ್ರಿ ಈಗ. ಅತ್ತೆವ್ರೆ ಹೀಗಿದ್ರೇನ್ರಿ? ನಾನ್ ಹೀಗಿದ್ದೆ ನೋಡ್ರಿ. ಈಗ ಜಳಕ ಮಾಡ್ಕೊಂಡ್ ಬಂದೇನ್ರಿ. ಚಾಗಿಡ್ಲೇನ್ರಿ? ಏ ಎಂತ ಬಾಳ ಒತ್ತುಂಟೆ ಎದ್ದಿ ನೋಡು. ಈಟ್ ಬೇಗ ಯಾಕೆ ಎದ್ದೆವ? ಇನ್ನೊಂದ್ ಸ್ವಲ್ಪ ಹೊತ್ತು ಮಕ್ಕಬೇಕಾಗಿತ್ತಾನೆ. ಅಯ್ಯೋ ಇಲ್ರಿ ಅತ್ತರ, ಇಟ್ಟು ತನ ಮಕ್ಕಂದ್ರೆ ಹೆಂಗ್ರಿ? ಒತ್ತುಂಟೆ ಎದ್ಬಿಟ್ಟು ಮನೆ ಎಲ್ಲ ಬದುಕ್ ಮಾಡ್ಬೇಕು ಅಂತ ನಮ್ಮ ಅವ್ವಾರ್ ಹೇಳ್ಯಾರ್ರಿ. ಅದಕ್ಕೆ ಇವತ್ ನೋಡ್ರಿ ಎಷ್ಟು ಒತ್ತುಂಟೆ ಬೇಗ ಎದ್ದು ಬಂದಿನ್ರಿ. ಹ್ಞೂ ಕಣವ, ಅಯ್ಯೋ ಅಯ್ಯೋ ಅಯ್ಯೋ, ಯೋಟ್ ಒತ್ತುಂಟೆ ಎದ್ಬಿಟ್ಟಿ ನೋಡು. ಸೂರ್ಯನೇ ಏನೋ ಹುಟ್ಟಿಲ್ಲ, ಆಟ್ ಒತ್ತುಂಟೆ ಎದ್ದು ಬಂದಿದ್ದಿ. ಬೇಷ್ ಬೇಷ್ ಬೇಷ್.
ಲೇ ಅಲ್ಲ, ಟೈಮ್ ಏಟತ್ತಾಗಿತ್ತು ಗೊತ್ತಾ? ಹೋಗಿ ಹೋಗಿ ಅವ್ವಯ್ಯನ ಹತ್ರ ಒತ್ತುಂಟೆ ಎದ್ದು ಬಂದೀನಿ ಅಂತ ಹೇಳ್ತಿದೀಯಲ್ಲ. ಟೈಮ್ ಬಂದ್ಬಿಟ್ಟು ಎಷ್ಟು ಗೊತ್ತಾ? ಅಲ್ಲ 8:30 9 ಗಂಟೆ ಹಾಕಿ ಬಂದತ್ತೆ. ಈಗ ಒತ್ತುಂಟೆ ಎದ್ದು ಬಂದಳಂತೆ.
ಹೌದೇನ್ರಲ್ಲ, ಮೊದ್ಲನೇ ಹೇಳಕ್ ಬರ್ಲಿಲ್ಲೇನ್ರಿ? ಕೋಣಾಗ ಹೇಳಿದ್ರೆ ನಾನು ಅಲ್ಲೇ ಟೈಮ್ ನೋಡ್ಕೊಂಡ್ ಬರ್ತಾ ಇದ್ದೀನ್ರಿ. ನೀವು ಇಲ್ಲಿ ಬಂದು ಹೇಳಕತ್ತೀರಿ ನೋಡಿ, ಇವಾಗ ಹತ್ತಿ ಎದುರಿಗೆ ನನ್ನ ಮರ್ಯಾದೆ ಎಲ್ಲ ಹೋಯ್ತಾರಿ. ಅದ್ಯೋ ನಿಮ್ಮಿಬ್ಬರದ್ದು ಗಂಡ ಹೆಂಡತಿ ಗುಸಗುಸ ಪಿಸ ಪಿಸ. ಅಲ್ಲ ಏಟ್ ಒತ್ತುಂಟೆ ನೀನ್ ಎದ್ದಿದ್ಯಾ ಅಂತ ನಂಗೆ ಗೊತ್ತು, ಅವ್ನು ನೀನ್ ಏನ್ ಪಿಸ ಪಿಸ ಹೇಳ್ತದೇನೆ ಅಂತ ನಂಗೆ ಗೊತ್ತು. ಸಾಕ್ ಸಾಕೀಗ. <laughs> ಅತ್ತಿಯವರ ಕ್ಷಮಿಸ್ಬಿಡ್ರಲ್ಲ, ನಾಳೆಯಿಂದ ಬೇಗ ಎದ್ದೇಳ್ತೀನ್ರಿ. ನಾಳೆ ನೀವ್ ಎದ್ದೇಳಕ್ಕಿಂತ ಮುಂಚೆನೆ ಎದ್ಬಿಟ್ಟು ಎಲ್ಲ ಕೆಲ್ಸನೂ ಮಾಡ್ತೇನ್ರಿ. ಇವತ್ತೊಂದಿನ ಕ್ಷಮಿಸ್ಬಿಡ್ರಲ್ಲ. ಯವ್ವ ಯವ್ವ ಯವ್ವ, ಸಾಕು ಕಣೆ ಮಾರೈತಿ, ಈ ಮಾತುಗಳನ್ನ 2 ವರ್ಷದಿಂದ ಕೇಳಿ ಕೇಳಿ ಸಾಕಾಗ್ಬಿಟ್ಟತಿ. ಒಂದ್ ಮಗು ಆದ್ರೂ ನಿನಗೇನೋ ಬುದ್ಧಿ ಬಂದಿಲ್ಲ. ಆ ಮಗು ಆದ್ರೂ ಏನೋ ಒತ್ತುಂಟೆ ಎದ್ದೇಳ್ಬೇಕು ಅನ್ನೋದು ಗೊತ್ತಿಲ್ಲ. ದಿನ ಬೆಳ್ಕಾರ್ದು ಇದೇ ಮಾತುಗಳೇ. ನಾಳೆ ಒತ್ತುಂಟೆ ಹೇಳ್ತೀನಿ, ನಾಳೆ ಒತ್ತುಂಟೆ ಹೇಳ್ತೀನಿ ಅಂತ ಹೇಳಿ ಹಿಂಗೆ 2 ವರ್ಷನೂ ಕಳೆದು ಬಿಟ್ಟೆ. ಅತ್ತೆರ ಇವತ್ತೊಂದಿನ ಕ್ಷಮಿಸ್ಬಿಡ್ರಲ್ಲ, ನಾಳೆ ನೋಡ್ರಲ್ಲ ಹೇಗೆ ಎದ್ದಾಳ್ತೀನಿ ಅಂತಂದು. ಬರ್ರಿ, ಚಾ ಮಾಡಿರೇನ್ರಿ ಅತ್ತೆರ? ನಾ ಎಲ್ರಿಗೂ ಕೊಟ್ ಬರ್ತೇನೆ ಬಿಡ್ರಿ. ಹ್ಞೂ ಕಣವ, ಚಾ ಮಾಡಿನಿ ಇಟ್ಟಿನಿ, ಹಣ್ಣಕ್ಕೂ ಇಟ್ಟಿನಿ. ಆಮೇಲೆ ಅದು ಹಣ್ಣು ಆದ್ಮೇಲೆ ಒಂದಿಟ್ಟು ಚಿತ್ರಾನ್ನ ಮಾಡ್ಬಿಡು ತಿಂಡಿ ಎಲ್ಲರಿಗೂ. ಅದೇನೋ ಒಂದು ತರಕಾರಿ ಎಲ್ಲ ಹೆಚ್ಕೊಂಬಿಟ್ಟು ಆಮೇಲೆ ಅದೇನು ಮಧ್ಯಾಹ್ನ ಊಟಕ್ಕೆ ಅದೇನು ಪಲ್ಯವ ರೊಟ್ಟಿಯವ ಬಡಿಯಂತೆ. ಈಗೇನು ಮತ್ತೆ ಬೆಳಗ್ಗೆ ರೊಟ್ಟಿ ಬಡಿಯಕ್ಕೆ ಹೋದಿಯ ನೀನು? ಬೆಳಗ್ಗೆ ರೊಟ್ಟಿಯ ತಿನ್ನಕ್ಕಾಗಲ್ಲ, ಚಿತ್ರಾನ್ನ ಏನಾರ ಮಾಡ್ಬಿಡು. ಮತ್ತೆ ಮೊದ್ಲೋಗಿ ಚಾನ ಆ ಬಜ್ಜಿಗುವ ನಿಮ್ಮ ಮಾವಯ್ಯಗೂ ಕೊಟ್ಟು ಬಾ. ಬೆಳಗ್ಗಿಂದ ಬಡ್ಕೊಂತದಾರೆ.
ಹ್ಞೂ ಸರಿ ಅತ್ತರ, ಆತು, ಕೊಟ್ ಬರ್ತೇನೆ ಬಿಡ್ರಿ. ನೋಡಿದ್ರಲ್ಲ ಗೆಳೆಯರ, ಇವಳೇ ನನ್ನ ಹಿರಿ ಸೊಸೆ. ಲೀಲಾ ಅಂತ. ಇವಳೇ ಉತ್ತರ ಕರ್ನಾಟಕದ ಸೊಸೆ. ಇವಳಿಗೆ ರೊಟ್ಟಿ ಪಲ್ಯ ತೊಟ್ಟಕ್ ಭಾರಿ ಚೆನ್ನಾಗಿ ಬರ್ತತಿ. ರೊಟ್ಟಿ ತೊಟ್ಬಿಟ್ಟು ಅದೇನೋ ತರ ತರ ತರದ ಪಲ್ಯಗಳು ಮಾಡ್ತಾಳೆ. ಅದು ಒಂದೇ ಅಡಿಗೆ ಮುದ್ದಾಗಿ ಬರೋದು ಅಂದ್ರೆ. ಅದಕ್ಕೆ ಯಾವಾಗ್ಲೂ ಮನೆಯಲ್ಲಿ ರೊಟ್ಟಿ ಊಟನೇ ಜಾಸ್ತಿ.
ಅದಕ್ಕೆ ಅಲ್ವೇನವ ದಿನಾ ರೊಟ್ಟಿ ತಿನ್ಬೇಕು ಅಂತ ಹೇಳಿ ಮತ್ತೆ ಈಕಿನ ಕಟ್ಕೊಂಬಂದದ್ದು.
ಹ್ಞೂ ಕಣಪ್ಪ, ಅದಕ್ಕೆ ದಿನ ತಿಂತದಿಯಲ್ಲ ತಗ. ಅಜ್ಜಿ, ಹ್ಞೂ ಬಾರಪ್ಪ ಬಾ. ಈ ಮನೆ ವಂಶೋದ್ಧಾರಕ, ಬಾ ಬಾ. ಅಜ್ಜಿ ಅಜ್ಜಿ ಅಜ್ಜಿ, ಬೆಳಗ್ಗೆ ತಿಂಡಿ ಏನ್ ಮಾಡಿದ್ಯ ಅಜ್ಜಿ? ಹ್ಞೂ ಕಣಪ್ಪ ಮೊಮ್ಮಗನೇ, ಸರಿಯಾಗಿ ಕೇಳ್ದೆ ನೋಡು. ಅಜ್ಜಿ ಅಡಿಗೆ ಮನೆ ಕೆಲಸ ಮಾಡಕ್ಕೆ ಇರೋದು. ಅವ್ವ ಏನ ಕೇಳ್ಬೇಡ. ಬಂದ್ಬಿಟ್ಟು ಅಜ್ಜಿನ್ ಕೇಳು, ಅಜ್ಜಿ ಏನ್ ಮಾಡ್ದೆ ಅಂತ ಹೇಳಿ. ಅಜ್ಜಿ ಅಜ್ಜಿ, ನನಗೆ ನೀನ್ ಮಾಡೋ ಅಡಿಗೆನೇ ಇಷ್ಟ ಕಣಜ್ಜಿ. ಈ ಅಮ್ಮಯ್ಯ ಯಾವಾಗ್ಲೂ ರೊಟ್ಟಿನೇ ತಟ್ಟತೆ. ನನಗೆ ರೊಟ್ಟಿನೇ ತಿನ್ನಕ್ಕೆ ಆಗಲ್ಲ. ಅದಕ್ಕೆ ನೀನ್ ಏನ್ ಮಾಡಿದ್ಯಾ ಅಂತ ಕೇಳೋಣ ಅಂತ ಬಂದೆ. ಎಷ್ಟೇ ಆದ್ರೂ ನಮ್ಮ ವಂಶದ ಕುಡಿ ಅಲ್ವಾ? ನಮ್ಮ ಮನೆ ಹಂಗೆ ಇರ್ತತಿ. ನಿಮ್ಮ ಅಪ್ಪನಿಗೆ ರೊಟ್ಟಿ ತಿನ್ನೋದು ಇಷ್ಟ. ಅದಕ್ಕೆ ನಿಮ್ಮಪ್ಪ ಯಾವಾಗ್ಲೂ ರೊಟ್ಟಿ ತಿನ್ನೋದಾಗೆ ಇರ್ತಾನೆ. ನೀನ್ ಯಾರ ನಮ್ ತರ ಆಗಿದೆಯಲ್ಲ ಬಿಡು, ಮುದ್ದೆ ಉಣ್ಣನ್. ಇವನೇ ಗೆಳೆಯರೆ ಈ ಮನೆಯ ಮುದ್ದಿನ ಮೊಮ್ಮಗ. ಇವರಿಬ್ಬರ ಪ್ರೀತಿಯ ಮಗ. ಈ ಮನೆಯ ವಂಶೋದ್ಧಾರಕ. ಇವನ ಹೆಸರು ಸುಬ್ರಹ್ಮಣ್ಯ. ನಾವೆಲ್ಲರೂ ಪ್ರೀತಿಯಿಂದ ಸುಬ್ಬು ಸುಬ್ಬು ಅಂತ ಕರಿತೀವಿ. ಬಾರಿ ಕೀಟ್ಲೆ ನನ್ ಮಗ. ಒಂದ್ ತಾಸತ್ತು ಒಂದ್ ಕ್ಷಣ ಹೊತ್ತು ಸುಮ್ನಿರಲ್ಲ, ಏನಾದ್ರೂ ಒಂದ್ ತರಲೆ ಮಾಡ್ತಾ ಇರ್ತಾನೆ. ನೋಡನ್ ತಗಳ್ರಿ, ಒಂದ್ ತರಲೆಗಳು ಹೆಂಗಿರ್ತವೆ ಅಂತ ಹೇಳಿ. ತಗೊಳವ ಸೊಸೆ, ಹೋಗಿ ಚಾನ ನಿಮ್ಮ ಅಜ್ಜಿಗೂ ನಿಮ್ಮ ಮಾವಯ್ಯಗೂ ಕೊಡು. ತಗ, ನಿನ್ ಗಂಡಗೂ ಕೊಡು ಹಂಗೆ. Thanks ರೀ ಅತ್ತರ, ನೀವೇ ಬೆಳಗ್ಗೆ ಎದ್ದು ಚಾ ಮಾಡಿದ್ಕೆ. ಇನ್ನೇನ್ ನೀವು ಮಾಡಕ್ ಹೋಗ್ಬೇಡ್ರಿ ಅತ್ತರ. ಇನ್ನೆಲ್ಲ ಕೆಲಸನೂ ನಾನೇ ಮಾಡ್ತೇನ್ರಿ. ಅಡ್ಗಿನೂ ನಾನೇ ಮಾಡ್ತೇನ್ರಿ. ಎಲ್ಲದೂ ನಾನೇ ಮಾಡ್ತೇನ್ರಿ. ನೀವ್ ಇನ್ನೇನ್ ಮಾಡಕ್ ಹೋಗ್ಬೇಡ್ರಿ. ಹಾ ಸರಿ ಸರಿ ಆತ್ ಹೋಗವ. ಚಾ ಕೊಡು. ನೋಡಿದ್ರಲ್ಲ ಗೆಳೆಯ, ನನ್ನ ಹಿರೇ ಮಗನ ಸಂಸಾರ ಹೇಗೈತೆ ಅಂತ ಹೇಳಿ. ನನ್ನ ಹಿರೇ ಮಗ ರಮೇಶ, ಅವನ ಹೆಂಡತಿ ಲೀಲಾ. ಅವನ ಮಗ ಸುಬ್ರಹ್ಮಣ್ಯ. ಇದು ಪುಟ್ಟ ಅವ್ರ ಸಂಸಾರ. ಇನ್ನ ಎರಡನೇ ಮಗನ ಸಂಸಾರ. ಅವನ ಸಂಸಾರದ ಬಗ್ಗೆನೂ ಪರಿಚಯ ಮಾಡಿಸ್ತೀನಿ ಬರ್ರಿ. ನೋಡೋಣ ಎದ್ದಾರ ಇಲ್ಲ ಅವ್ರು. ಅವ್ರಿನ್ನೇನು ಒತ್ತುಂಟೆ ಎದ್ದಾಳಲ್ಲ. ಇವ್ರಕಿನ ಅವ್ರು ಇನ್ನೂ ಲೇಟ್. ಬರ್ರಿ ಬರ್ರಿ ನೋಡೋಣ ಏನ್ ಮಾಡ್ತಾರೆ ಅಂತ.
ಮೀನಾ, ಮೀನಾ, ಎದ್ದೇಳೆ ಮೇಲೆ. ಅಮ್ಮ ನೋಡಿದ್ರೆ ಬೈತಾರೆ. ಎಷ್ಟೊತ್ತಾಗಿದೆ ಗೊತ್ತಾ ಟೈಮು? ಎದ್ದ ಬೇಗ.
ಅರೆ ಎಂತ ಮಾರಾಯರೆ ನಿಮ್ದು, ಎಂತದು ನಿಮ್ದು ಬೆಳ್ ಬೆಳಿಗ್ಗೆ ಪಿರಿ ಪಿರಿ ಪಿರಿ. ಹಾ, ನೆಮ್ಮದಿಯಾಗಿ ಮಲ್ಗೋದಕ್ಕೂ ಬಿಡಲ್ಲ ಅಂತೀರಾ.
ಮೀನಾ, ಅಮ್ಮ ಬಂದು ನೋಡಿದ್ರೆ ಇವಾಗ ಬೈಸ್ಕೊತೀಯ. ಎಷ್ಟೊತ್ತಾಗಿದೆ ಗೊತ್ತಾ ಟೈಮು? ಅಲ್ಲ, 9 ಗಂಟೆ ಆಯ್ತು ಕಣೆ, ಬೇಗ ಎದ್ದೇಳು.
ಅರೆ ಎಂತ ಮಾರಾಯರೆ ನಿಮ್ದು, ನಿಮ್ಮಮ್ಮಂದು ನಿಮಗೆ ಗೊತ್ತುಂಟಾ? ನಿಮ್ಮಮ್ಮಂದು ಯಾವಾಗಲೂ ಪಿರಿ ಪಿರಿ ಇದ್ದದ್ದೇ.
ಮೀನಾ, ಇವಾಗ ಏನಾದರೂ ನೀನು ಎದ್ದಾಳಲಿಲ್ಲ ಅಂದರೆ ಈಗ ನಿನಗೆ ಗೊತ್ತುಂಟಾ, ಅಮ್ಮ ಇಲ್ಲಿಗೆ ಬರ್ತಾರೆ.
ಎಂತ ಸಾವು ಮಾರಾಯರಿ. ಈ ಮನೆಯಲ್ಲಿ ನನಗೆ ನೆಮ್ಮದಿಯಾಗಿ ನಿದ್ದೆನೂ ಮಾಡೋದಕ್ಕೆ ಬಿಡಲ್ಲ.
ಸುರೇಶ, ಸುರೇಶ!
ಮೀನಾ, ನೋಡ್ದ್ಯಾ, ಅಮ್ಮ ಕೂಗ್ತಾ ಇದಾರೆ. ಅಮ್ಮ ಬಂದೇ ಬಿಟ್ರು. ಬೇಗ ಎದ್ದೇಳು, ಹೋಗು, ಬೇಗ ಸ್ನಾನ ಮಾಡ್ಕೊಂಬಾ.
ಎಂತ ಮುದುಕಿ ಮಾರಾಯರೆ ಇದು, ಬೆಳಿಗ್ಗೆನೆ ಕೂಗ್ತಾನೆ ಇರುತ್ತೆ.
ಸುರೇಶ, ಯಾಕಪ್ಪ ಇನ್ನು ಎದ್ದಿಲ್ವಾ ನಿನ್ ಹೆಂಡ್ತಿ?
ಅಮ್ಮ, ಅದು ಇನ್ನೇನ್ ಎದ್ಲಮ್ಮ, ಎದ್ದು ಸ್ನಾನಕ್ಕೆ ಹೋಗಿದ್ದಾಳೆ. ಆವಾಗಲೇ ಎದ್ಲು. ನಾನು ಸ್ನಾನ ಮಾಡ್ಕೊಂಡ್ ಬಂದ್ನಲ್ಲ, ಅವನ ಬಟ್ಟೆಗಳನ್ನೆಲ್ಲ ತೊಳೆದಾಕಿ ಆಮೇಲೆ ನಾನು ಸ್ನಾನ ಮಾಡ್ಕೊಂತೀನಿ ಅಂತ ಸ್ನಾನ ಮಾಡಕ್ ಹೋಗಿದ್ದಾಳೆ ಕಣಮ್ಮ. ಇನ್ನೇನು ಬರ್ತಾಳೆ.
ಸರಿನಪ್ಪ ಆತು. ಈಟತ್ತಾದ್ರೂ ಯಾಕೆ ಎದ್ದು ಬರ್ಲಿಲ್ಲಲ್ಲ ಅಂತ ಹೇಳಿ ನಾನೇ ಬಂದೆ. ಏನಾರ ಚೆನ್ನಾಗದಳ ಇಲ್ಲ ಹುಷಾರದಳ, ಏನಾರ ಹುಷಾರ್ ತಪ್ಪಿದಳ ಅಂತಂದು. ಯಾಕಂದ್ರೆ ಈಟತ್ತಿಗಾಗ್ಲೇ ಎದ್ದಾಳ್ತಿದ್ಲಲ್ಲ, ಇನ್ನು ಎದ್ದಿರ್ಲಿಲ್ಲಲ್ಲ, ಅದಕ್ಕೆ ಬಂದೆ.
ಏ ಇಲ್ಲಮ್ಮ, ಚೆನ್ನಾಗೇ ಇದ್ದಾಳೆ. ಹಾ, ಸ್ನಾನಕ್ಕೆ ಹೋಗಿದ್ದಾಳೆ, ಬರ್ತಾಳೆ ಇರು.
ಬರ್ಲಿ ತಗ, ನಿಧಾನಕ್ಕೆ ಬರ್ಲಿ. ಚಾ ರೆಡಿ ಆಗಿತ್ತು. ನೀನು ಬರ್ಲಿಲ್ಲ ಕುಡಿಯಕ್ಕೆ, ಅವಳು ಬರ್ಲಿಲ್ವಲ್ಲ, ಅದಕ್ಕೆ ಕರೆಯೋಣ ಅಂತ ಬಂದೆ. ಬರ್ ಬರ್, ಚಾ ಕುಡೀರಿ. ಇನ್ನೇನ್ ತಿಂಡಕತೆ, ತಿನ್ಬಿಟ್ಟು ಆಫೀಸ್ಗೆ ಹೋಗುವಂತೆ.
ಹ್ಞೂ, ಸರಿ ಕಣಮ್ಮ, ಬಂದ್ವಿ.
ಗೆಳೆಯರೆ, ನೋಡಿದ್ರಲ್ಲ, ಇವನೇ ನನ್ನ ಎರಡನೇ ಮಗ ಸುರೇಶ. ಇವನು ದೊಡ್ಡ ಆಫೀಸರು. ಅದು ಏನ್ ಕೆಲಸ ಮಾಡ್ತಾನೆ ಅಂದ್ರೆ ಅದು ಅದು ಏನಪ್ಪ ಸುರೇಶ, ನೀನ್ ಕೆಲಸ ಮಾಡೋದು?
ಇಂಜಿನಿಯರ್ ಅಮ್ಮ, ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್.
ನೋಡ್ರಿ, ಅದೇ ಇವನ್ ಕೆಲಸ ಮಾಡೋದು. ಇನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಮಾಡ್ತಾ ಆಫೀಸ್ ಬರೋ ಸಾಫ್ಟ್ವೇರ್ ಹುಡುಗಿನೂ ಮದುವೆ ಆಗಿ ಅಲ್ಲಿಂದಲೇ ಲವ್ ಮ್ಯಾರೇಜ್ ಮಾಡ್ಕೊಂಡು ಮನೆಗೆ ಬಂದಾನೆ. ಇವಂದು ಅದೇ ಕತೆನೆಯ. ಇವನು ಆಫೀಸಲ್ಲಿ ಯಾವ್ದೋ ಹುಡುಗಿ ನೋಡ್ಕೊಂಡು ಮದುವೆ ಆಗಿ ಬಂದಾನೆ. ಅವಳ ಫಸ್ಟ್ನೇಳು ಉತ್ತರ ಕರ್ನಾಟಕದಳಾದ್ಲೆ, ಇವಳು ಮಂಗಳೂರಳು. ಮಂಗಳೂರರು ಇನ್ನೇನು ಗೊತ್ತಲ್ಲ, ಮೀನ್ ಸಾರು ಉಣ್ಣರು. ಮೀನ್ ಸಾರು ಉಣ್ಣ ಸೊಸೆ ಮನೆಗೆ ಬಂದಾಳೆ. ಮೀನ್ ಸಾರನು ಉಣ್ತಾಳೆ, ಮೀನ್ ಸಾರನು ಮಾಡ್ತಾಳೆ.
ಅರೆ ಅತ್ತೆ, ಬನ್ನಿ ಬನ್ನಿ.
ನೀನೇ ಬಾರವ. ಯಾಕ ಯೂಟತ್ತಾದ್ರೂ ಎದ್ದು ಬರ್ಲಿಲ್ಲಲ್ಲ, ಅದಕ್ಕೆ ನಾನೇ ಬಂದೆ ಹುಡುಕೆಂತ. ಹುಷಾರಾದಿ ಇಲ್ಲ?
ಅರೇ ಏನೂ ಇಲ್ಲ ಅತ್ತೆರೆ, ಚೆನ್ನಾಗೇ ಇದ್ದೀನಿ. ಇನ್ನೇನೇ ಎದ್ಬಿಡೋಣ ಅಂತ ಬರ್ತಿದ್ದೆ ಗೊತ್ತುಂಟಾ, ಅಷ್ಟರಲ್ಲಿ ನೀವೇ ಬಂದ್ರಿ ನೋಡಿ.
ಅಯ್ಯೋ ಸುರೇಶ ಈಟತ್ತಾದ್ರೂ ಬರ್ಲಿಲ್ವಲ್ಲ ಚಾ ಕುಡಿಯಕ್ಕೆ, ಆಫೀಸ್ಗೆ ಹೋಗಿ ಗೊತ್ತಾಗಿಲ್ವೇನೆ ಏನ ಅಂತ ಕೇಳೋಣ ಅಂತ ಬಂದೆ. ಚಾ ರೆಡಿ ಆಗಿತ್ತು. ಚಾ ಕುಡಿದ್ಬಿಟ್ಟು ಇನ್ನೇನು ಲೀಲಾ ತಿಂಡಿ ಮಾಡ್ತದಾಳೆ, ಚಿತ್ರಾನ್ನನ ತಿಂದ್ಬಿಟ್ಟು ಆಫೀಸಿಗೆ ಹೋಗ್ತಾನೇನ ಅಂತ ಬಂದೆ ಕರಿಯಕ್ಕೆ. ಬರ್ರಿ ಬರ್ರಿ, ಚಾ ಆಗಿತ್ತು ಕುಡೀರಿ.
ಅರೇ ಅತ್ತೆರಾ, ನಿಮಗೆ ಎಂತ ಗೊತ್ತುಂಟಾ, ನೀವು ನನ್ನನ್ನು ಕರಿಬೇಕಾಗಿತ್ತು ತಾನೇ, ನಾನೇ ಬಂದು ಎಲ್ರಿಗೂ ಟೀ ಮಾಡ್ಕೊಡ್ತಾ ಇದ್ದೆ ಅತ್ತೆಯವರೇ.
ಅಯ್ಯೋ, ನೀನ್ ಎದ್ ಬಂದು ಎಲ್ರಿಗೂ ಚಾ ಮಾಡ್ಕೊಡೋ ಅಷ್ಟೊತ್ತಿಗೆ ಎಲ್ಲರೂ ಇನ್ನೊಂದ್ ಕಿತ್ತ ಉಂಡು ಮಕ್ಕಂಬಿಡ್ತಾರೆ. ನಡ್ರಿ ನಡ್ರಿ.
ಅರೆ ಎಂತ ಅತ್ತೆಯವರೇ, ನಾನು ಆ ಥರ ಎಲ್ಲ ಮಾಡೋದಿಲ್ಲ, ನಿಮಗೆ ಗೊತ್ತುಂಟಲ್ವಾ. ನಾನು ಬೇಗನೆ ಎದ್ದಾಳ್ತೀನಿ, ಆದರೆ ಇವತ್ತೇನೋ ಸ್ವಲ್ಪ ಹೊತ್ತು ಲೇಟ್ ಆಯ್ತು ನೋಡ್ರಿ ಅಷ್ಟೇ. ಇನ್ಮೇಲಿಂದ ನಾನು ಬೇಗನೆ ಎದ್ದಾಳ್ತೀನಿ ಅತ್ತೆಯವರ, ನೀವೇನು ಬೇಜಾರು ಮಾಡ್ಕೊಬೇಡ್ರಿ ಅಲ್ವಾ?
ಹಾ, ಬೇಗನೆ ಎದ್ದಾಳ್ತೀಯ. ಆತಾತು, ಯಾಕೆ ಆಗಲ್ದು, ಬೇಗನೆ ಎದ್ದದ್ ಏನ್ ಮಾಡುವಂತೆ. ನಡ್ರಿ ಮತ್ತೆ ಈಗ.
ನೀವು ಎಂತ ನೋಡ್ತಾ ನಿಂತೀರಿ ಮಾರಾಯರೆ? ಅತ್ತೆಯವ್ರು ಹೇಳ್ತಾ ಇಲ್ವಾ? ನಡೀರಿ.
ಹಾಂ ಹಾಂ, ಸರಿ ಸರಿ.
ನೋಡಿದ್ರಲ್ಲ ಗೆಳೆಯರೆ, ಇವಳೆ ನನ್ನ ಎರಡನೇ sose ಮೀನಾಕ್ಷಿ. ಅವಾಗಲೇ ಹೇಳಿದ್ನಲ್ಲ ಮಂಗಳೂರು sose ಅಂತ ಹೇಳಿ. ನನ್ನ ಮಗ ಇಷ್ಟಪಟ್ಟು ಮದುವೆ ಆಗಿ ಬಂದಿರೋ sose. ಎಲ್ಲ ಚೆನ್ನಾಗಿ ಮಾಡ್ತಾಳೆ. ಆದ್ರೆ ಸ್ವಲ್ಪ ಸಿಡುಕು ಬುದ್ಧಿ ಐತಿ. ಆಟೆಯ ಏನಾರು ಹೇಳಿದ ತಕ್ಷಣ ಸ್ವಲ್ಪ ಸಿಡುಕು, ಆದ್ರೆ ನನ್ನ ಮುಂದೆ ತೋರ್ಸ್ಕೊಳಕ್ಕಿಲ್ಲ. ನನ್ನ ಮುಂದೆ ನಗ್ ನಗ್ತಾನೆ ಮಾತಾಡ್ತಾಳೆ, ಆಮೇಲೆ ಹಿಂದೆ ಮುಂದೆ ಹೋಗಿ ಸಿಡುಕ್ ಸಿಡುಕ್ ಮಾತಾಡ್ತಾಳೆ. ಮೀನ್ ಸಾರೆಲ್ಲ ಚೆನ್ನಾಗಿ ಮಾಡ್ತಾಳೆ. ಆಮೇಲೆ ನಾ ಮಾತಾಡ್ದಂಗೆ ಮಾತಾಡ್ತಾಳೆ, ಮಧ್ಯೆ ಮಧ್ಯೆ ಅವ್ರ ಕಡೆ ಭಾಷೆನೂ ಒಂಚೂರು ಸೇರ್ಸಿ ಮಾತಾಡ್ತಾಳೆ ಆಟೆಯ. ಎರಡನೇ ಮಗುಗೆ ಇನ್ನು ಸೊಸೆಗೆ ಮಕ್ಕಳಾಗಿಲ್ಲ. ಅವು ಇನ್ನ ಈಗ ಮದ್ವೆ ಆಗಿರೋವು. ಅದ್ ಇವನು ಮಾಡ್ಕೊಂತಾರಲ್ಲ, ಏನೋ ಪ್ಲಾನಿಂಗ್, ಏನೋ ಫ್ಯಾಮಿಲಿ ಪ್ಲಾನಿಂಗ್ ಅಂತೆ. ಅದನ್ನ ಮಾಡ್ಕೊಂಡವಿ. ಅವಕ್ಕೆ ಇನ್ನು ಮಕ್ಕಳು ಬ್ಯಾಡಂತೆ. ಈಗಿನವು ನಮ್ಮ ಮಾತು ಎಲ್ಲಿ ಕೇಳ್ತಾವ ಹೇಳ್ರಿ. ಅವುಗಳಿಗೆ ಯಾವಾಗ ಬೇಕೋ ಅವಾಗ ಮಕ್ಕಳು ಮಾಡ್ಕೊಂತವೆ. ಅವೇನ್ ಯಾವಾಗ ಬೇಕು ಅವಾಗ ಮಕ್ಳು ಮಾಡ್ಕೊಳಕ್ಕೆ? ಮಕ್ಳು ಮಾಡೋದೇನ್ ಮಿಷಿನ್ ಅಂತ ಅನ್ಕೊಂಬಿಟ್ಟವೆ. ಅವುಗಳಿಗೇನು ಅರ್ಥನೇ ಆಗಲ್ಲ. ಆ ನೆಡ್ರಿ ಗೆಳೆಯರೆ, ಇನ್ನು ಎರಡನೇ ಮಗನ್ ಸಂಸಾರನ ತೋರ್ಸಿದ್ದಾತು. ಇನ್ನು ನನ್ನ ಮಗಳದಲ್ರಿ. ಎರಡು ಗಂಡು ಮಕ್ಳು, ಒಂದ್ ಹೆಣ್ ಮಗ. ಆ ಹೆಣ್ ಮಗುನು ಪರಿಚಯ ಮಾಡಿಸ್ತೀನಿ ಬರ್ರಿ. ಪಾಪ ಅದು ಇವ್ರ ತರ ಇವನಲ್ಲ. ನನ್ನ ಮಗಳು ಮುದ್ದಿನ ಮಗಳು. ನನ್ನ ಮಾತು ಕೇಳಿ ನಾನು ಎಲ್ಲಿ ಗಂಡು ನೋಡಿ ಮದುವೆ ಮಾಡ್ಕೊಂಡು ಅಲ್ಲೇ ಮದುವೆ ಆದ್ಲಕ್ಕಿ. ಇವ್ರ ಥರ ಇವನು ಲವ್ ಮ್ಯಾರೇಜ್ ಪಾವ್ ಮ್ಯಾರೇಜ್ ಇವನು ಮಾಡ್ಕೊಳ್ಳಿಲ್ಲ. ಮುತ್ನಂತ ಮಗಳು ನಾವ್ ಎಲ್ಲಿ ಕೊಟ್ವಾ ಅಲ್ಲಿ ಮದುವೆ ಆಗಿ ಹೋದ್ಲು. ಅವಳನ್ನೇನು ದೂರ ಎಲ್ಲೂ ಮದುವೆ ಮಾಡಿಕೊಟ್ಟಿಲ್ಲ. ಇಲ್ಲೇ ಪಾಕ್ ದೂರ ನನ್ನ ಸಂಬಂಧಿಕರುಗಳಿಗೆ ಮದುವೆ ಮಾಡಿಕೊಟ್ಟಿದ್ದೀನಿ. ಆವಾಗ ಅವಾಗ ಮನೆಗೆ ಬರ್ತಿರ್ತಾಳೆ. ಅವಳೇನು ಅಲ್ಲೇ ಇರಲ್ಲ, ತೋರ್ ಮನೆ ಅನ್ನೋದು ಅಕ್ಕಪಕ್ಕ ಆಗ್ಬಿಟ್ಟತ. ವಾರದಾಗೆ ಒಂದ್ 3-4 ಸಲ ಇಲ್ಲಿ ಇದ್ದೇ ಇರ್ತಾಳೆ. ಯಾವಾಗ್ಲೂ ಬರ್ತಾನೆ ಇರ್ತಾಳೆ. ಆದ್ರೂ ಅವು ಮಾತು ಕೇಳ್ಕೊಂಡ್ ಚಂದವಾಗಿ ಮದ್ವೆ ಆಗಿ ಹೋದ್ಲಲ್ಲ. ಈ ಗಂಡು ಮಕ್ಳ ಥರ ಏನ್ ಮಾಡ್ಲಿಲ್ಲ. ಹಂಗಾಗಿ ನನ್ನ ಮಗಳ ಮೇಲೆ ನನಗೆ ಪ್ರೀತಿ ಜಾಸ್ತಿ. ಸರಿ ಗೆಳೆಯರೆ, ಇನ್ನು ಉಳಿದಿರುವಂಥ ನನ್ನ ಮಗಳು ಪರಿಚಯ ಮತ್ತು ಮೊಮ್ಮಗಳು ಪರಿಚಯ ಮತ್ತು ಕೆಲಸವ್ರ ಪರಿಚಯನ ಮುಂದಿನ ಸಂಚಿಕೆಯಲ್ಲಿ ಮಾಡಿಕೊಡ್ತೀನಿ. ಇದೇ ಸಂಚಿಕೆಯಲ್ಲಿ ಮಾಡ್ತಿದ್ದೆ, ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾದರೆ ಎಕ್ಸ್ಪೋರ್ಟ್ ಮಾಡೋಕ್ಕೆ ಬರಲ್ಲ ರೀ. ಅದಕ್ಕೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಎಪಿಸೋಡ್ ಹಾಕ್ತೀನಿ. ದಯವಿಟ್ಟು ಸಹಕರಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.